Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ಹಬ್ಬಕ್ಕೆ ಸ್ವಲ್ಪ ಹಣ್ಣು ಹೂವು ಎಲ್ಲ ತೊಗೊಂಡೋಗೋಣ ಅಂತ ಆಚೆ ಬಂದಿದ್ದೆ. ಹಳ್ಳಿ ತೋಟಕ್ಕೆ ಬಂದಿದ್ದೆ, ಸ್ವಲ್ಪ ಫ್ರೂಟ್ಸ್ ತೊಗೊಳ್ಳೋಣ ಅಂತ. ಹಾಗೆ ತೊಗೊಳ್ಳುವಾಗ ಹಾಗೆ ನಿಮ್ಮ ಕಮೆಂಟ್ಸ್ ಎಲ್ಲ ನಾನು ಲಾಸ್ಟ್ ವಿಡಿಯೋದಲ್ಲಿ ನೋಡಿದೆ, ತುಂಬಾ ಖುಷಿ ಆಯಿತು. ತುಂಬ ಜನ ನಮ್ಮ ಮನೆಗೆ ಬನ್ನಿ, ಇಲ್ಲ ಅಡ್ರೆಸ್ ಕೊಡಿ, ನಾನು ನಿಮಗೆ ಬಾಗ್ನ ಕಳಿಸ್ಕೊಡ್ತೀನಿ ಸ್ವಾತಿ, ಬೇಜಾರು ಮಾಡ್ಕೋಬೇಡಿ ಅಂತ ಅಂದ್ರಿ. ಆ್ಯಂಡ್ ತುಂಬ ಜನ ನನಗೆ ತುಂಬ ಒಳ್ಳೆ ಲವ್ ಮತ್ತು ಕಮೆಂಟ್ಸ್ನ ಮಾಡಿದ್ದೀರಾ, thank you so much. And ಒಂದಷ್ಟು ಜನ ತುಂಬ ಬೇಜಾರು ಕೂಡ ಮಾಡ್ಕೊಂಡಿದ್ದೀರಾ, ನನಗೂ ಯಾರೂ ಇಲ್ಲ ಸ್ವಾತಿ ಬಾಗ್ನ ಕೊಡೋಕ್ಕೆ ನಿಮ್ಮ ಥರನೇ ಅಂತೆಲ್ಲ ಹೇಳಿದ್ದೀರಾ. ಬೇಜಾರು ಮಾಡ್ಕೋಬೇಡಿ, ಯಾರೂ ಇಲ್ಲದೆ ಇರೋರಿಗೆ ಆ ದೇವರೊಬ್ಬ ಇರ್ತಾನೆ. ಸೊ ಆಗತ್ತೆ ಬೇಜಾರು, ಏನೂ ಮಾಡೋಕ್ಕಾಗಲ್ಲ, ಬಟ್ ಸ್ಟ್ರಾಂಗ್ ಆಗಿರೋಣ ಅಲ್ವಾ? ಸೊ ಹಾಗೆ. ಆ್ಯಂಡ್ ಯಾರ್ಯಾರು ನನಗೆ ನಮ್ಮ ಫ್ಯಾಮಿಲಿ ನೀವು ಅಂತೆಲ್ಲ ತುಂಬ ಲವ್ ಆ್ಯಂಡ್ ಪಾಸಿಟಿವಿಂದ ಮೆಸೇಜಸ್ನ ಕಳಿಸಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಅವರೆಲ್ಲರಿಗೂ thank you so much. ನಾನು ಫಾರ್ ಎವರ್ ಗ್ರೇಟ್ಫುಲ್ ಆಗಿರ್ತೀನಿ ನಿಮ್ಮೆಲ್ಲರಿಗೂ. ಈ ಪ್ರೀತಿ ಹೀಗೆ ಇರಲಿ. ನನಗೆ ಒಂದೇ ವರ್ಡ್ ಇರೋದು, thank you, thank you so much ಅಷ್ಟೇ. ಇನ್ನೇನು ನಾನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗುತ್ತೆ ಹೇಳಿ? ಎಷ್ಟು ಪ್ರೀತಿಯಿಂದ ನಾನು ಕೊಡ್ತೀನಿ, ನಾನು ನಿಮ್ಮ ತಂಗಿ ಥರ, ನಾನು ನಿಮ್ಮ ಅಮ್ಮ ಥರ ಅಂತೆಲ್ಲ ಎಷ್ಟು ಚೆನ್ನಾಗಿ ನೀವು ಮೆಸೇಜಸ್ನ ಹಾಕಿದ್ದೀರಾ, ಇನ್ನೇನು ಬೇಕಪ್ಪ ಅಂತ ಅನಿಸುತ್ತೆ ನನಗೆ. ಸೊ ಆ್ಯಂಡ್ ಮನೆಗೆ ವೀರುನೂ ಇರ್ತಾನಲ್ವ, ಸ್ವಲ್ಪ ಜಾಸ್ತಿನೇ ಫ್ರೂಟ್ಸ್ ತೊಗೊಂಡು ಹೋಗ್ತೀನಿ, ನಾವು ಹೆಲ್ದಿಯಾಗೇ ತಿನ್ನೋಣ. ಆ್ಯಂಡ್ ಏನೇನೋ ತಿನ್ನೋದಕ್ಕಿಂತ ಫ್ರೂಟ್ಸ್ ತಿಂದರೆ ಒಳ್ಳೆಯದು. ಈ ಸೀಸನಲ್ಲೆಲ್ಲ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು, ಚೆನ್ನಾಗಿತ್ತು. ಎಲ್ಲ ಒಂದೊಂದು 5 5 ಪೀಸಸ್, 3 3 ಪೀಸಸ್ ಥರ ತೊಗೊಂಡಿದ್ದೆ. ಆ್ಯಪಲ್ಲು, ಪೊಮೊಗ್ರೆನೇಟು, ಆಮೇಲೆ ಚೇಪೆಕಾಯಿ. ನಂಗೆ ಚೇಪೆಕಾಯಿ ಇಷ್ಟ, ನಿಮಗೂ ಇಷ್ಟನಾ ಅಂತ ಹೇಳಿ. ನಿಮ್ಮ ಮನೆ ಹಬ್ಬ ಹೇಗಿತ್ತು? ಇವತ್ತಿನ ವೀಡಿಯೋದಲ್ಲಿ ನಾನು ಗೌರಿ ಹಬ್ಬದ ವೀಡಿಯೋನ ಹಾಕಿದ್ದೀನಿ. ನೆಕ್ಸ್ಟ್ ನಾಳೆ ನಾನು ಗಣೇಶ ಹಬ್ಬದ ಕೂಡ ಹಾಕ್ತೀನಿ. ಸೊ ಖಂಡಿತ ನೋಡಿ. ಈ ವಿಡಿಯೋ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ನನಗೆ ಅವಾಗ ಖುಷಿ ಆಗುತ್ತೆ. ಆ್ಯಂಡ್ ದಿನ ದಿನ ಆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗೋದು ನೋಡ್ತಾ ಇದ್ರೂ ಕೂಡ ಒಂಥರ ಏನೋ ಇನ್ನೂ ನಾವು ಎಫರ್ಟ್ ಹಾಕಿ ಜಾಸ್ತಿ ಕೆಲಸ ಮಾಡಬೇಕು ಅನ್ನೋ ಒಂದು ಆ ಜೋಶ್ ಬರುತ್ತೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನೋ ತಂದ್ಬಿಟ್ಟವಳೆ.
ಬೆಲ್ಲನ ಮಾಡ್ಕೊಂಡು ತಿನ್ಲಿ. ಮಾಮಿಗಿಲ್ಲ ಇವತ್ತು.
ಈ ವರ್ಷದಿಂದ ರಂಜು ಕೊಡ್ತಾಳಂತೆ. ಎಷ್ಟು ವರ್ಷ ಕೊಡ್ತೀಯ ರಂಜು?
ಇರೋಷ್ಟು ದಿವಸ.
ಯಾರು ಅಷ್ಟು?
ನಾನಿರೋ.
ಇವ್ರು ಏನು ತಂದಿದ್ದಾಳ ಅತ್ತಿ? ಹಾಂ, ಯಾರಿಗದು? ಮುಟ್ಬೇಡ ನೀನು, ಈ ಕಡೆ ಬಾ. ನಿನ್ನ ಬಟ್ಟೆ ಎಲ್ಲಿ ತೋರ್ಸು. ನಿಂತ್ಕೊ, ಈ ಕಡೆ ಬಾ.
ಅದೇನದು? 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 ಯಾರು ಕೊಡ್ಸಿದ ಬಟ್ಟೆ ನಿಂಗೆ?
ನೀನ.
ಈ ಬಟ್ಟೆ ಯಾರು ಕೊಡ್ಸಿದ್ದು?
ತುಳಸಿ.
ಸುಹಾಸ್. ಎಷ್ಟು ಕೊಡ್ಸಿದ ನಿಂಗೆ ಬಟ್ಟೆ ಹೊಸದು? ಆಮೇಲೆ ಇನ್ನೊಂದು ಟೂ.
ಟು. ಎರಡು ತುಳಸಿಯ.
ಎರಡು ಕೊಡ್ಸಿಯಾನಾ? ಉಣ್ಣು ಮಗನೇ.
ಇವ್ರ ಅತ್ತಿ ನೋಡೇನೋ ಕೊಡ್ತಾ ಇದ್ದಾಳೆ. ತವ್ರ ಮನೆ ಬಾಗ್ನ ಪ್ರತಿ ವರ್ಷ ಬರಲಿ ಅಂತ ಹಾಕ್ಸ್ಕೊಂಡು. ಯಾಕೆ ಅಳುಬಾರ್ದು?
ಏ, ಯಾರು ಹತ್ಕೊಂಡು ಇಸ್ಕೊಂತಾರ?
ಹ್ಞೂ, ಅಳಬಾರ್ದು, ಸುಮ್ಮನೆ ಇರಿ.
ಏ.
ನಂಗೆ ಅಳು ಬರುತ್ತೆ, ಸುಮ್ಮನೆ ಇರಿ, ನಂಗೆ ಆಗಲ್ಲ ತಡ್ಕೊಳಕ್ಕೆ. ಬೇರೆ ತಲೆಗೆ ಮಾಡ್ಕೊಂಡು
ಏ, ನೀನೇ ಅಡ್ಡ ಬತ್ತೀಯಾ?
ಹಂಗಲ್ಲಿ ತೋರಿಸು. ಅಳ್ಬಾರ್ದು.
Thank you.
ಅಳ್ಬಾರ್ದು, ಯಾಕೆ ಅಳೋದು? ಅದನ್ನೆತ್ತಿದ್ರೊಳಗೆ ಹಂಗೆ ಹಾಕ್ಬಿಡಿ. ಇವತ್ತೇನೋ ಸ್ವೀಟ್ ಮಾಡ್ತಾರಲ್ಲ ಬೆಲ್ಲ, ಈ ಬೆಲ್ಲ ಅದಕ್ಕೆ ಯೂಸ್ ಮಾಡಿ ಅಕ್ಕಿನ ಅಕ್ಕಿ ಡಬ್ಬದೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಬಿಡಿ. ಒಂದ್ಸತಿ ಮನೇಲಿ ಇರುತ್ತೆ.
ಹಾ, ಹೊಡೆದಾಕಿದ್ರು ಎಲ್ಲ ಪೀಸ್ ಪೀಸ್.
ಹೊಡೆದಾಕಿಲ್ಲ, ತಳ್ಳಿ ತಳ್ಳಿ.
ಅದಕ್ಕೂ ತಲೆ ಗಂಟೆನೆ ಅಂತ ಹೇಳ್ಕೊಳ್ಳೋಂಥದ್ದಲ್ಲ ಅದು.
ಸ್ವಂತ ಮನೆಗಾದ್ರೆ ಚೆನ್ನಾಗಿರೋ ಹಾಕ್ಸ್ಕೊಂತಾರೆ ಅಂತವ್ರು, ಬಾಡಿಗೆ ಮನೆ ಸ್ವಲ್ಪ ನಾರ್ಮಲ್ ಆಗಿ ಇರೋದು ಹಾಕೋತಾರೆ.
ಏನು ಮಾಡ್ತಾರೆ?
ಒಬ್ಬಟ್ಟು, ಒಬ್ಬಟ್ಟು ಸುಡೋಣ ಅಂತ. ಇವತ್ತು ಹಬ್ಬದ ಅಡುಗೆ ಸದ್ಯಕ್ಕೆ ಒಬ್ಬಟ್ಟು, ಒಬ್ಬಟ್ಟು ಸಾರು ಇದೆ. ಇವತ್ತು gowrihabba, ಹಾಗಾಗಿ ನೋಡಿ ಒಬ್ಬಟ್ಟು ಸಾರು. ಲಾಸ್ಟ್ ಟೈಮ್ ಕೇಳಿದ್ರು ರೆಸಿಪಿ ತೋರಿಸಿ ಅಂತ, ಇವತ್ತು ಶೂಟ್ ಮಾಡೋಕ್ಕೆ ಆಗಿಲ್ಲ. ಇನ್ಯಾವತ್ತಾದರೂ ಮಾಡಿ ತೋರಿಸ್ಬೇಕು. ಒಂದು ಒಬ್ಬಟ್ಟೆಲ್ಲ ರೆಡಿ ಇದೆ. ಈಗ ಫಸ್ಟ್ ಪೂಜೆ ಮುಂಚೆ ಒಂಚೂರು ಒಂದು ಎರಡು ಮೂರು ದೇವ್ರಿಗೆ ಸುತ್ಕೊಬಿಡೋಣ ಅಂತ ಸಂಜೆ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ಮಾಡೋಕ್ಕಾಗಿಲ್ಲ, ಎಲ್ಲ ರೆಡಿ ಮಾಡಿಕೊಂಡು ಸಂಜೆ ಮಾಡ್ತಾಯಿದ್ದೀನಿ. ನಾಳೆ ಬೆಳಿಗ್ಗೆನೇ ಗಣೇಶ ಪೂಜೆ, ನಾವು ಉತ್ತಕ್ಕೆ ಹಾಲು ಎರಿತೀವಿ, ಸೊ ಬೆಳಿಗ್ಗೆನೇ ಆಗುತ್ತೆ.
ಹಂಗಲ್ಲಮ್ಮ, ಇದು ಫಸ್ಟ್ ಹಿಂಗೆ ಮಾಡ್ಕೊ. ಇಲ್ಲಿ ಇಲ್ಲಿ ದಪ್ಪ ಇದ್ರು ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಹಿಂಗೆ ಈ ಸಾರಿ ಚೆನ್ನಾಗಿ ಬಂದಿದ್ದು ಬಿಡು.
ಹ್ಞೂ
ರಾತ್ರಿ ನೀರು ಸುಟ್ಬಿಟ್ಟಿದ್ವಲ್ಲ ಅದು, ಅದಕ್ಕೆ ಅದು ಹಂಗೆ ಬಂದ್ಬಿಟ್ಟಿದ್ದು.
ಹ್ಞೂ ಇವತ್ತು ಒಬ್ಬಟ್ಟು, ಒಬ್ಬಟ್ಟು ಸಾರು ಇವತ್ತು. ನಾಳೆ ಕಡುಬು ಮಾಡ್ತೀನಿ. ನಾಳೆ ನೋಡೋಣ, ಆದರೆ ಅರ್ಜೆಂಟಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ನೋಡೋಣ, ನಾಳೆ ಆದರೆ ನಾನು ವೀಡಿಯೋ ಮಾಡ್ತೀನಿ ರೆಸಿಪಿ. ಆ್ಯಂಡ್ ದೇವ್ರ ಮನೇಲೂ ಫುಲ್ ಎಲ್ಲ ಅರೇಂಜ್ ಆಗಿದೆ. ಒಬ್ಬಟ್ಟು ಇಟ್ಬಿಟ್ಟು ಪೂಜೆ ಮಾಡಿಬಿಡೋದು ಅಷ್ಟೇ.
ಎರಡು ಸಾಕಲ್ಲಮ್ಮ? ಎರಡು ಸಾಕ ಇಲ್ಲ ಇನ್ನೂ ಎರಡು ಬೇಕಾ?
ಸಾಕಲ್ವ ಎರಡು?
ಸಾಕು ಎರಡು.
ಒಬ್ರೊಬ್ರು ಕೈಯಲ್ಲೇ ತರ್ತಾರೆ, ನಮ್ಮ ಅತ್ತೆನೂ ಕೈಯಲ್ಲೇ ತರ್ತಾರೆ. ನಾನು ಈ ಥರ ಮಾಡ್ತೀನಿ.
ನನಗೆ ಹಂಗೆ ಬರಲ್ಲ.
ನನಗೆ ಹಿಂಗೆ ಇಷ್ಟ.
ಹಿಂಗೆ ನನಗೆ
ಆ್ಯಂಡ್ ಹಿಂಗೆ ಮಾಡಿದ್ರೆ ಏನೋ ಒಂಥರ ತೆಳ್ಳಗಿದೆ ಅಂತ ಅನಿಸುತ್ತೆ. ಕೈಯಲ್ಲಿ ಮಾಡಿದ್ರು ಚೆನ್ನಾಗಿ ಮಾಡ್ತಾರೆ. ಇದೊಂಥರ
ಎಣ್ಣೆ ಹಾಕ್ಕೊಂತೀನಿ ಒಂಚೂರು.
ಸೇಫ್ ಅಷ್ಟೇ. ಬೇಳೆ ಹೋಳಿಗೆ. ನಾಳೆ ಕಾಯಿ ಕಡುಬು ಸ್ಪ್ರೇ ಮಾಡ್ಬೋದು, ಕೆಳಗೆ ಮಾಡಿ. ಹಾಂ ಹ್ಞೂ ಹ್ಞೂ, ಇಲ್ಲ ಅಲ್ಲೊಂದು ಇದಿದೆಯಲ್ಲ, ಅದು ತೊಗೊಬಿಡ್ಬೇಕಿತ್ತು. ಹಾಂ, ಅದು ಹಾಕ್ಲಾ?
ಇರು. ಹ್ಞೂ, ಹಾಕು.
ಹ್ಞೂ.
ಹ್ಞೂ, ಹಾಕು. ಹಂಗೆ ಹಂಗಿತ್ತೇನ?
ಹ್ಞೂ ಹ್ಞೂ, ಹಂಗೆ.
ಹಿಂಗೇನಾ?
ಹ್ಞೂ, ದೇವ್ರ ಮನೆ ತೋರಿಸ್ತಾ ಒಮ್ಮೆ.
ಹ್ಞೂ.
ಕೊಡು.
ಹೂರ್ಣ ಜಾಸ್ತಿ ಆಯ್ತಾ, ಕಮ್ಮಿ ಮಾಡಲಾ?
ಇರಲಿ, ಯಾಕೆ?
ಜಾಸ್ತಿ ಆಯ್ತು ಅನಿಸ್ತದಲ್ಲ ದೇವ್ರ ಬಿಡು ಅಲ್ವಾ? ಎರಡು. ಹಾಂ, ಆಮೇಲೆ ಬೇಕಾದ್ರೆ ಚಿಕ್ಕದು ಮಾಡ್ಕೊಂಡು.
ಹ್ಞೂ.
ಇಷ್ಟನೇ.
ಹ್ಞೂ, ವೀರನ್ ತೋರಿಸ್ತಾ?
ಹ್ಞೂ.
ಮಾಮಿ ಮಾಡು, ಕೈ ಮುಗಿ. ಹ್ಞೂ, ಮಾಮಿ ಕಾಪಾಡಪ್ಪ,
ಮಾಮಿ ಅಪ್ಪ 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 ಅಲ್ಲ ಬುದ್ಧಿ
ಒಳ್ಳೆ ವಿದ್ಯಾ ಬುದ್ಧಿ ಕೊಟ್ಟು ಕಾಪಾಡಪ್ಪ.
ತೊಟ್ಟು ಪಾಪ ಅಪ್ಪ.
ಗಾಳಿ ಬೆಳಕು ಬರುತ್ತೆ ಅಂತ ತೆಗ್ದೆ. ಒಂದು ನಿಮಿಷ ಇರು.
ನಾನು ಅತ್ತೆ ತಂದೆ.
ಎಲ್ಲಿ? ಸಾಕು ಸಾಕು, ಹೆಂಗೆಂಗೋ ಹಿಡ್ಕೊಬಾರ್ದು. ಎಲ್ಲಿ ಒಂದು ನಿಮಿಷ ಇಟ್ಕೊ. ಅದಕ್ಕೆ ನಿಂಗೆ ಕೊಡ್ತೀನಿ ಅದೇ. ಎಲ್ಲಿ?
ಅಷ್ಟೇ.
ಅಷ್ಟೇ ಸಾಕು ಇರು, ಹೆಂಗೆಂಗೋ ಸೊಟ್ಟಕ್ಕೆಲ್ಲ ಹಿಡ್ಕೋತಾ ಇದೀಯ ನೀನು.
ಗೊತ್ತಿತ್ತ.
ಹ್ಞೂ, ಹೇಳು.
ನಾನು ಚಟ್ನಿ.
ದೇವರೇ ದೇವರೇ ಕಾಪಾಡಪ್ಪ.
ದೇವಿ ಪಾಪ ಅಪ್ಪ ಒಂದೇ.
ಕೈ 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 ಕೈ.
ಕೈ.
ಇರು.
ದೇವಿ
ಹ್ಞೂ
ಪೂಜೆ.
ಹ್ಞೂ
ಮಾಮಿ ಪಪ್ಪಾಯ.
ಹ್ಞೂ, ಇದು ಕೊಡು, ಹಚ್ಬಿಡ್ತೀನಿ.
ನಾನು ಹಚ್ತೀನಿ.
ಫಸ್ಟ್ ಹಚ್ತೀನಿ, ಆಮೇಲೆ ಇಬ್ಬರು ಮಾಡೋಣ. ಯಾರ್ಯಾರು?
ನಾನು.
ಮಮ್ಮಿ, ವೀರು. ಓಕೆ, ಏನಂತ ಕೇಳ್ತೀಯ ಮಮ್ಮಿ ಹತ್ರ? ಹಾಂ ಹಾಂ, ಇದ್ರೆ ಅಂತ.
ನಾನು ಮಾಡ್ತೀನಿ.
ಸರಿ, ಮಾಮಿ ಹತ್ರ ಏನು ಕೇಳ್ತೀಯ?
ಪಾಪ.
ಹಾಂ, ಕೊಡ್ ಮಾಡುವಂತೆ.
ನಾನು ಮಾಡ್ತೀನಿ.
ಫಸ್ಟು ಮಾಮಿ ಹತ್ರ ಏನು ಕೇಳ್ತೀಯ ಹೇಳು.
ಮಾಮಿ ಪಪ್ಪಾಯ ಏನು ಮಾಡ್ತೀನಿ.
ಹಾಂ, ಈ ಕೈ ಈ ಕೈ, right hand, right hand. Wait wait wait.
Eight.
ಹ್ಞೂ, ವೆಯ್ಟ್ ವೆಯ್ಟ್ ವೆಯ್ಟ್. ಹಾಂ, ಕೈ ಸುಡುತ್ತೆ, ಕೈ ಸುಡುತ್ತೆ, ತುದಿ ಇಟ್ಕೋಬೇಕು.
ನೀನು ಬಿಡು.
ಹ್ಞೂ, ನಾನು ಮಾಡ್ತೀನಿ ಪ್ಲೀಸ್.
ಮಮ್ಮ ಬಿಡು.
ಗಣೇಶ.
ದೇಶ.
ಹೇಳಪ್ಪ.
ದೇಶ.
ಏಕದಂತ ಹೇಳು, ನಾನು ಹೇಳ್ಕೊಡ್ತೀನಿ. ಏಕದಂತ.
ಏಕೀತ.
ವಕ್ರತುಂಡ.
ಅತೀತ.
ಮಹಾಕಾಯ.
ಇಸ್ಕೋ ಇಸ್ಕೋ, ಚುಚ್ಕೊಂಬಿಟ್ಟು.
ಸೂರ್ಯಕೋಟಿ ಮಹಾಪ್ರಭ.
ಆನ.
ನಿರ್ವಿಘ್ನಂ ಕುರು ಮೇ ದೇವ.
ಅಂಬ. ಅಂಬ.
ಸರ್ವಕಾರ್ಯೇಷು ಸರ್ವದಾ.
ಸರ್ವನ.
ಬಿಡು. ಗಂಟೆ ಅಲ್ಲಾಡ್ಸು.
ಅಲತ್ತೆ ಅಲತ್ತೆ ಆಟಪ್ಪು ಅಪ್ಪ ಆಟ ಆಟ ಅಪ್ಪ.
ಅದೆಲ್ಲ ಒಂದೊಂದು ಇಡಬೇಕಿತ್ತು ಹೂವು. ಅಲ್ಲೂ ಗಣೇಶ. ಹಿಡ್ಕೊ, ಫಸ್ಟ್ ಇದು ಹಿಡ್ಕೊಂಡು ಬರಲ್ಲ ಬಾ.
ಯಾವ ಡೋರು? ತುಂಬ ಬಿಸಿ ಇಲ್ಲ.
ಕೈ ಮುಗಿ ಕೇಳು, ಮಾಮಿ ಕಾಪಾಡಪ್ಪ ಹೇಳು. ಒಳ್ಳೆ ವಿದ್ಯಾ ಬುದ್ಧಿ ಆಯುಷ ಆರೋಗ್ಯ ಕೊಟ್ಟು ಒಳ್ಳೇದು ಮಾಡಪ್ಪ, ಒಳ್ಳೇದು ಮಾಡಪ್ಪ.
ಅಲ್ಲ ಮಲು ಅಲ್ಲ ಮಲ
ಹೆಸರು ಬೇಡ, ನೆನೆ ಹಾಕಿಲ್ಲ, ಏನು ಮಾಡ್ತೀಯ?
ಒಬ್ಬಟ್ಟಂದ್ರೆ ಇಷ್ಟ ಅಲ್ವಾ ನಿನಗೆ? ಒಬ್ಬಟ್ಟಂದ್ರೆ ಇಷ್ಟ ಅಲ್ಲಪ್ಪ? ಇಲ್ಲ.
ಇಲ್ಲ, ಒಂಚೂರು ತಿನ್ನು, ಪರವಾಗಿಲ್ಲ, ಚೂರು ತಿನ್ನು. ತುಪ್ಪ ಹಚ್ಚಿದೆ ಅಜ್ಜಿ. ಆಯ್ತಾ ಅಭಿ? ಹ್ಞೂ.
ಹ್ಞೂ.
ಸುನಿಗೆ ಕಾಯಿ ಒಬ್ಬಿಡ್ಬೇಕಿತ್ತಂತೆ ಅಲ್ವಾ?
ಮೊನ್ನೆ ಚೆನ್ನಾಗಿ ಮಾಡಿದ್ರಿ ಬೇಳೆ ಕೊಟ್ಟು.
ನಾಳೆ ಕಾಯಿ ಕಡುಬು ಮಾಡ್ತೀನಿ, ಸುಮ್ಮನೆ.
ಇದು ಬೇಕಾದ್ರೆ ಕಣ್ಕ ಮಿಕ್ಕಿದ್ರೆ ಆ ಹೂರ್ಣ ಇರುತ್ತಲ್ಲ, ಕಡ್ಬುದು ಹೂರ್ಣ, ಅದನ್ನ ಹಾಕಿ ಮಾಡ್ಬೋದು.
ಹಾಂ.
ಸೇಮ್ ಒಬ್ಬಿಡ್ತಾರೆ.
ಗೊತ್ತು.
ಬಾಚನ್ನು ಬಾಚನ್ನು.
ಬಾ ತಿನ್ನು.
ಅಂಡ ತಿಂಟು.
ಹ್ಞೂ.
ಅಂಡ ತಿಂಟು.
ಹ್ಞೂ.
ಕುತ್ಕೊಂಡು ತಿನ್ನು ವೀರು, ಮಲ್ಕೊಂಡೆಲ್ಲ ಯಾರು ತಿಂತಾರೆ? ರಾಣಿ ಕುಕೋ.
ಅವಳಿಗೊಂಚೂರು ಒಬ್ಬಟ್ಟು ಹಾಕ್ಬೇಕಾಯ್ತು ಚೆನ್ನಾ.
ಹ್ಞೂ.
ಒಂಚೂರು ಒಬ್ಬಟ್ಟು.
ತಿನ್ನಲ್ಲಮ್ಮ.
ಒಂಚೂರು ಹಾಕಿ ನೋಡಲ್ಲ, ಒಂದು ವಿಶೇಷ.
ತಿನ್ನಲ್ಲಮ್ಮ ಅವಳು.
ಒಬ್ಬರು ತಿನ್ನಲ್ಲ, ಅಲ್ಲಿ ಬರ್ಫಿ ಇದೆ, ಕೊಡೋಣ ಇರ್ರಿ.
ಯಾಕ ಹಿಂಗೆ?
ಇರಮ್ಮ, ನೋಡೋಣ ಫಸ್ಟ್. ಸುಮ್ಮನೆ ವೇಸ್ಟ್ ಮಾಡೋದೇನೆ, ಕೊಡು ತಿಂತಾಳೆ, ತಿನ್ನ.
ಇಂಥವಳೆ.
ಲೇ.
ತುಪ್ಪ ಇದೆ ಅಂದ್ಬಿಟ್ಟು ತಿಂತಾರದವಳು.
ತಗೋ ಹಾಕು.
ಬೀಳಿಸ್ಬೇಡ್ವೆ, ತಿನ್ನೆ ಅಲ್ಲೋಡ.
ತಗೋ ಬಂಗಾರಿ. ಹ್ಞೂ, ನಮ್ಮ ಬಂಗಾರಿ ತಿಂತೆ.
ಅವನಿಗಿಷ್ಟ ಒಬ್ಬಟ್ಟು.
ಅಲ್ಲಪ್ಪ.
ನಿಂಗೆ ಇಷ್ಟನಾ ಒಬ್ಬಟ್ಟು? ಹ್ಞೂ, ಹೇಳು.
ನಿನ್ನೆ ಎರಡು ತಂದಿದ್ನಲ್ಲ, ಅರ್ಧ ನೀನು ತಿಂದಲ್ಲಮ್ಮ, ಇನ್ನು ಅರ್ಧ ಇತ್ತಲ್ಲ, ಅವನಿಗೆ ತಿನ್ನಿಸ್ದೆ.
ಹ್ಞೂ. ಹ್ಞೂ.
ಈ ಎಡ್ಜ್ ಮಾತ್ರ ಬಿಟ್ಬಿಟ್ಟು ಮಿಕ್ಕಿದೆಲ್ಲ ತಿನ್ನಿಸ್ದೆ.
ಹ್ಞೂ. ತೋಲವಿ ನಂದೈತೆ ಬಿಟ್ಟು.
ಬೇಡ ಬಿಡು, ಸಾಕು.
ಏನೋ ಮಾಡ್ತಾವನ್ ಗುರು, ಕರ ಬರ ಬರ ಅನ್ಕೊಂಡು.
ಹೌದಾ? ಮಮ್ಮ ತಿಂತೀಯಾ?
ಇನ್ನೊಂದೇನು ಗೊತ್ತಾವಿ, ಯಾವ ಐಟಮ್ ಎಲ್ಲಿ ತೊಗೋತಾನೆ ಅಲ್ಲೇ ವಾಪಸ್ ಇಡ್ತಾನೆ.
ಹ್ಞೂ.
ಬಾತ್ರೂಮಲ್ಲಿ ಅವ್ನ ಸ್ಟೂಲ್ ಅವನೇ ಐತೆ, ವಾಪಸ್ ಸಿಗ್ತಾನೆ. ಇವಾಗ ಆ ಸ್ಟೂಲ್ ವಾಪಸ್ ಅವನೇ ಇಕ್ಬಿಟ್ಟು ಬರ್ತಾವನೆ.
ಬಾ ಇಲ್ಲಿ, ಮಮ್ಮ ತಿನ್ ಬಾ.
ನಂತರ.
ಬಂಗಾರ.
ನಂತರ.
ಹ್ಞೂ, ಆಯ್ತು ತಿಂತಾರ. ಸಾರು ಹೆಂಗೈತೆ ಹೇಳು.
ಚೆನ್ನಾಗಿತ್ತು.
ಹ್ಞೂ.
ಚೆನ್ನಾಗಿತ್ತು.
ಉಪ್ಪು ಕಮ್ಮಿ ಅಲ್ಲೇನಾ?
ಹೌದಾ?
ಸ್ವಲ್ಪ ಸ್ವೀಟ್.
ಅದೇ ಹೂರ್ಣ ಹಾಕ್ತಾರೆ ಅದಕ್ಕೆ. ಖಾರ ಕಮ್ಮಿ ಮಾಡಿದೆ, ನೀನು ಬಡ್ಕೊಂತಿಯಲ್ಲ ಮೆಣಸು ಹಾಕಿದ್ರೆ.
ಆಯ್ತು ಬಿಡು, ಸ್ವಲ್ಪ ಸ್ವೀಟ್ ಒಂದಷ್ಟೇ.
ಇಲ್ಲ, ಸೋಟಕಾಯಿ.
ಏನು ಹೇಳಂಗಿಲ್ಲ, ಕೇಳ್ತೀರಾ?
ಸೋತೆ.
ಏನು ಹೇಳಂಗಿಲ್ಲ, ಕೇಳಲೇಬೇಡ್ರಿ. ಚಿಕ್ಕ ಮುಚ್ಕೊಂಡು ತಿಂತೀನಿ ನಾನು.
ಓಕೆ, ತಿನ್ನಿ.
ಅಲ್ಲ.
ಇದು ಬಾಗಿಲಿಗೆ ಹಾಕಿಬಿಟ್ಟು.
ಒಂದು ರೋಸ್ ಹಾರ, ಇದೊಂದು ಹೊಸ ಡಿಸೈನ್. ಈ ಒಳ್ಳೆ ಅವಾಗ ಏನು ಇದು ಮಗನ ಜಡೆ ಹಾಕೋತಾರಲ್ಲ ಹಂಗೆ
ಹ್ಞೂ, ನಾನು ಹಿಂಗೆ ಮಾಡ್ತಾ ಇದ್ದಿದ್ದು ಚಿಕ್ಕ ಹುಡುಗಿಲಿ ಹೂವು ದಾಸೆಗೆ, ಹೂವು ದಾಸೆಗೆ.
ಚೆನ್ನಾಗೈತಲ್ಲ. ಸುಮ್ಮನೆ ಒಂಚೂರು ಹೂವಾಯ್ತು ಅದಕ್ಕೆ ಕಟ್ಟೋರಂಗೆ. ಓ, ಇದು ರೆಡ್ಡು ಒಳಗೆ ಹೊಂಟೋಗೈತೆ.
ಹ್ಞೂ, ಅದು
ಹಾಂ, ಹಿಂಗೆ ಮಾಡಿದ್ರೆ ಬರುತ್ತೆ ಅನ್ಸುತ್ತೆ.
ಮಾಡಿದ್ರೆ ಬರುತ್ತೆ.
ಮಳೆ ಬರ್ತದೆ.
ಯಾರು ಬೇರು ಕಟ್ಟಿದ್ದು ಹೂವ?
ಇರುವ ನಾನೇ ಚಟ್ನಿ.
ಹಾಂ, ನೀನು ಕಟ್ತೀಯಾ?
ನೀನು.
ನೀಡ್ಕೋತೀಯಾ? ಎಲ್ಲ ಕಣ ಈ ಹೂವನ, ಎಲ್ಲ ಕಣ ಈ ಹೂವ.
ಮೀಯ.
ಹಾಂ, ಯಾವ ಮೇಲೆ?
ಮೀಯ. ಊರು ಮೇಲೆ.
ದೇವ್ರ ಮೇಲಾ? ಅಪ್ಪ, ದೇವ್ರ ಮೇಲೆ ಅಂತ
ಇದು ಮೀನು ಹಂಗೆ.
ಡೋರ್ಗಾ? ಚೆನ್ನಾಯ್ತಲ್ಲ?
ಸರಿಯ ನಾನು ಮಾಡ್ತೀನಿ.
ಏನು ಏನು ಮಾಡ್ತೀಯ? ಮಲ್ಗಲ್ಲ ನೀನು?
ಹೂವ.
ಹ್ಞೂ, ಮಲ್ಕೊಳಲ್ವಾ?
ಮತ್ತಲ್ಲ.
ಹೆಂಗೆ ಮಲ್ಕೊಳ್ಳೋದು ತೋರಿಸು ಸುಮ್ಮನೆ.
ನಾನು ಮಾಡ್ತೀನಿ.
ವಿಡಿಯೋ ಮಾಡ್ತೀಯಾ? ಇಸ್ಕೊ ಮಾಡು.
ಹ್ಞೂ ತಲ್ಲ.
ಪಪ್ಪನ್ ತೋರ್ಸು, ತೋರ್ಸು, ಕರೆಕ್ಟಾಗಿ ಹಿಡ್ಕೊ. ಪಪ್ಪನ್ ತೋರ್ಸು. ಎಲ್ಲಿ ಪಪ್ಪ ಕಾಣಿಸ್ತಾ ಇಲ್ಲ? ಓ, ಔಟ್ ಆಫ್ ಫೋಕಸ್. ಬನ್ನಿ ಇಲ್ಲಿ, ಬನ್ನಿ ಬನ್ನಿ, ಒಂದು ನಿಮಿಷ.
ನಾನು ಮಾಡ್ತೀನಿ.
ಹಾಂ, ಈಗ ತೋರ್ಸು. ಪಪ್ಪನ ಹಿಡ್ಕೊ, ಪಪ್ಪನ ಹಿಡಿ. ಹಾಂ, ಹಾಯ್ ಹೇಳು ಅನ್ನ. ಮಾಮಿ ತೋರ್ಸ.
ಇದು ಇಲ್ಲೇ ಇರಲ್ಲ.
ಮುಂದಕ್ಕೆ ಹೋಗು. ಹ್ಞೂ, ಮುಂದಕ್ಕೆ ಹೋಗಿ ಕ್ಲೀನಾಗಿ ಮಾಮಿ ತೋರಿಸು. ಹ್ಞೂ, ಫ್ರೂಟ್ಸ್ ಎಲ್ಲ ತೋರಿಸು. ಆಮೇಲೆ ಮೇಲಿರೋ ವೆಂಕಟೇಶ್ವರನ್ ತೋರಿಸು. ಹಾಂ ಹಾಂ, ಕುಕ್ಕುನ್ ತೋರಿಸು, ಕುಕ್ಕುನ್ ತೋರಿಸು.
ಬಿಡಮ್ಮ, ನನಗೆ ಚೆನ್ನಾಗಿ ಕಲ್ತ್ಕೊಂತ ನಾನು. ಹಾಂ
ಇಲ್ಲಿಂದಾನೇ ತೋರಿಸು, ಅಷ್ಟು ದೂರದಿಂದಾನೆ. ಹ್ಞೂ, ಪಪ್ಪನ್ ತೋರಿಸು, ಅಜ್ಜಿನ ತೋರಿಸು. ಮಾತಾಡ್ಸು. ಅಜ್ಜಿ ಏನು ಮಾಡ್ತಾ ಇದೀಯ ಅಂತ ಕೇಳು.
ಅಜ್ಜ ಮಾತಾಡು.
ಹಾಂ, ಏನು ಮಾತಾಡ್ಬೇಕಪ್ಪ ಹೇಳ, ಏನು ಮಾತಾಡ್ಬೇಕು? ಹೂವು ಕುಡಿತಾ ಇದ್ನಲ್ಲ.
ಮಾಡೋದು ಥರ ಇದೆ ಅದು.
ನಾನು ನಾನು
ನೀನು ಬರ್ತೀಯಾ? ನಾನು ಬರ್ತಾ ಇದ್ದೀನಾ? ನಾನು ಬರ್ತಾ ಇದ್ದೀನಾ?
ತಾನು
ಬಾಯ್ಲಿ ತೋರಿಸ್ತೀನಿ ಬಾ, ನೀನೆಲ್ಲ ನೋಡೋದು ಅಂತ.
ನಾನು ನೋಡ್ತೀನಿ.
ಕೊಡು, ಯಾಕ ತೋರಿಸ್ತೀನಿ ಹೆಂಗೆ ಹಾಕೋದು ಅಂತ. ಕೊಡು ಬೇಗ, ತೋರಿಸ್ತೀನಿ.